ನಮಸ್ತೆ friends, welcome back to my channel. Friends, ಇವತ್ತು ನನ್ನ ವಿಡಿಯೋದ ಒಂದು ಟಾಪಿಕ್ ಏನು ಅಂದರೆ, ನಾನು YouTube ಇಂದ ಅರ್ನ್ ಮಾಡ್ತಾ ಇದ್ದೀನ, YouTube ಇಂದ ನನಗೆ ಪೇಮೆಂಟ್ ಬರ್ತಾ ಇದೆಯಾ ಅಂತ ಒಂದು ನನ್ನ ಇವತ್ತಿನ ಕ್ವಶನ್. ಬಹಳಷ್ಟು ಜನರಲ್ಲಿ ಒಂದು ಈ ಥರದ್ದು ಕ್ವಶನ್ನು ಅಥವಾ ಪ್ರಶ್ನಾರ್ಥಕ ಚಿಹ್ನೆ ಇರುತ್ತೆ. ಯಾಕೆಂದರೆ ಯೂಟ್ಯೂಬಲ್ಲಿ ವೀಡಿಯೋ ಹಾಕ್ತಾ ಇದ್ದೀನಿ, ಯೂಟ್ಯೂಬಲ್ಲಿ ವೀಡಿಯೋ ಹಾಕ್ತಾ ಇದ್ದಾವೆ ಇದ್ದಾರೆ ಅಂದ ಕೂಡಲೇ ಜನರಿಗೆ ಏನು ಅನಿಸುತ್ತೆ, ಇವರು ಅರ್ನಿಂಗ್ ಮಾಡ್ತಾ ಇದ್ದಾರೆ, ತುಂಬ ಜಾಸ್ತಿ ಇವರಿಗೆ ಯೂಟ್ಯೂಬ್ ಕಡೆಯಿಂದ ದುಡ್ಡು ಬರುತ್ತೆ, ಯೂಟ್ಯೂಬ್ ಕಡೆಯಿಂದ ಪೇಮೆಂಟ್ ಬರುತ್ತೆ ಅಂತ ಜನ ಅನ್ಕೋತಾರೆ. ಅದರಲ್ಲೂ ಒಂದು ವರ್ಷ ಎರಡು ವರ್ಷದಿಂದ ವೀಡಿಯೋ ಹಾಕ್ತಾ ಇದ್ದಾರೆ, ಯೂಟ್ಯೂಬಲ್ಲಿ ಇಷ್ಟೆಲ್ಲ ವೀಡಿಯೋ ಹಾಕ್ತಾರೆ, ಇಷ್ಟೆಲ್ಲ ವ್ಯೂಸ್ ಬರುತ್ತೆ, ಇಷ್ಟೆಲ್ಲ ವ್ಯೂಸ್ ಎಷ್ಟೇ ಬರಲಿ, ನೂರು ಇನ್ನೂರು ಬರಲಿ, ಆದರೆ ಅವ್ರಿಗನ್ಸುತ್ತೆ ಇಷ್ಟೆಲ್ಲ ದಿವಸದಿಂದ ವೀಡಿಯೋ ಹಾಕ್ತಾ ಇರುವಾಗ ಖಂಡಿತ ಇವರು ಒಳ್ಳೆ ಚೆನ್ನಾಗಿ ದುಡ್ಡು ಗಳಿಸ್ತಾ ಇದ್ದಾರೆ, YouTube ಇಂದ ದುಡ್ಡು ತಗೊಳ್ತಾ ಇದ್ದಾರೆ ಅಂತ ಜನರ ಮನಸ್ಸಲ್ಲಿರುತ್ತೆ. ನನ್ನ ಫ್ರೆಂಡ್ಸು, ನನ್ನ ರಿಲೇಟಿವ್ಸ್ ಬಹಳ ಜನ ನನಗೆ ಈ ಥರ ಕೇಳ್ತಿದ್ರು. ಅದಕ್ಕೆ ನಾನು ಅಂದ್ಕೊಂಡೆ ಇವತ್ತೊಂದು ಆ ವಿಡಿಯೋ ಇವತ್ತಿನ ಇವತ್ತು ಇದೇ ಅದೇ ಟಾಪಿಕಲ್ಲಿ ಒಂದು ವಿಡಿಯೋ ಮಾಡೋಣ. ನಾನು YouTube ಇಂದ ಅರ್ನ್ ಮಾಡ್ತಾ ಇದ್ದೀನಾ, ನನಗೆ YouTube ಇಂದ ಪೇಮೆಂಟ್ ಬರ್ತಾ ಇದೆಯಾ, ಅಂದರೆ ದುಡ್ಡು ಬರ್ತಾ ಇದೆಯಾ ಅಂತ ಇವತ್ತಿನ ಒಂದು ನನ್ನ ವಿಡಿಯೋ. ಹಾಗೆ ಈ ವಿಡಿಯೋ ನೋಡೋಕ್ಕಿಂತ ಮೊದಲು, ಅಂದರೆ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು, ಫಸ್ಟ್ ಟೈಮ್ ನನ್ನ ಚಾನಲಿಗೆ ಬಂದಿದ್ದಿದ್ರೆ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸಬರು ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹಾಗೂ ಲೈಕ್ ಮಾಡಿ. ಲೈಕೇ ಬರೋಲ್ಲ ನನ್ನ ವೀಡಿಯೋಕ್ಕೆ, ಯಾಕೆ ಅಂತ ಗೊತ್ತಿಲ್ಲ. ರೆಗ್ಯುಲರ್ ನೋಡೋರು ಸಹ ಲೈಕ್ ಕೊಡೋಲ್ಲ ಅನಿಸುತ್ತೆ. ಬಹಳಷ್ಟು ಜನರದ್ದು ಲೈಕೇ ಇರಲ್ಲ. ಐವತ್ತು ಜನ ನೋಡಿದಿದ್ರು ಐದು ಆರು ಲೈಕ್ಸ್ ಇರುತ್ತೆ, ಏನೋ ಗೊತ್ತಿಲ್ಲ. ಪ್ಲೀಸ್ ಲೈಕ್ ಕೊಡಿ. ಲೈಕ್ ಕೊಡೋದ್ರಿಂದ ಏನೂ ಪ್ರಾಬ್ಲಮ್ ಆಗಲ್ಲ, ನೆನಪಿಟ್ಟು ಲೈಕ್ ಕೊಡಿ, ಹಾಗೆ ಮಾಡಬೇಡಿ. ಇನ್ನೊಂದು ಕಾಮೆಂಟ್ ಮಾಡಿ, ಒಳ್ಳೆ ಕಾಮೆಂಟು. ಹಾಂ, ನಾನು ಹೇಳೋದೇನು ಅಂದರೆ YouTube ಇಂದ ನನಗೆ ಪೇಮೆಂಟ್ ಬರುತ್ತಾ, ಇದು ನನ್ನ ಇವತ್ತಿನ ಒಂದು ವಿಷಯ ಅಂದರೆ ನಾನು ಹೇಳಿದೆ ಅಲ್ವಾ. ಅದು ಏನು ಗೊತ್ತಾ, ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ನಂದು ಆ್ಯಕ್ಚುಲಿ ಎರಡೂವರೆ ವರ್ಷ ಆಗಲಿಕ್ಕೆ ಬಂತು, ಎರಡೂವರೆ ವರ್ಷನೇ ಆಯಿತು, ಹಾಂ ಕಂಪ್ಲೀಟ್ ಆಗಿದೆ. ಆದರೆ ಜನರಿಗೆ ಅನಿಸುತ್ತೆ ಇವಳು ಇಷ್ಟೆಲ್ಲ ದಿನದಿಂದ ವೀಡಿಯೋ ಹಾಕ್ತಾ ಇದ್ದಾಳೆ, ಬೇರೆ ಬೇರೆ ಕಂಟೆಂಟು, ಅಂದರೆ ನಾನು ಕುಕ್ಕಿಂಗ್ ವೀಡಿಯೋ ಹಾಕ್ತಿದ್ದೆ. ಫಸ್ಟ್ ನನ್ನ ಚಾನಲ್ ಸ್ಟಾರ್ಟ್ ಆಗಿರೋದು ಕುಕ್ಕಿಂಗಿಂದ, ಅಂದರೆ ಕಿಚನ್, ರೂಪಾ ಹೆಗ್ಡೆಸ್ ಕಿಚನ್ ಅಂತ ಇತ್ತು. ನಾನು ಕುಕ್ಕಿಂಗ್ ವೀಡಿಯೋ ಸ್ಟಾರ್ಟ್ ಮಾಡಿದೆ, ಹಿಂದಿಯಲ್ಲಿತ್ತು, ಅದೆಲ್ಲರಿಗೂ ಗೊತ್ತಿದೆ ಆಲ್ಮೋಸ್ಟು. ಅದನ್ನು ಬಿಟ್ಟು ಆಮೇಲೆ ಬೇರೆ ಬೇರೆ ಕಂಟೆಂಟನ್ನೆಲ್ಲ ಸ್ಟಾರ್ಟ್ ಮಾಡಿದೆ. ಅದು ಸ್ವಲ್ಪ ಮಿಸ್ಟೇಕ್ ಆಗಿರುತ್ತೆ. ಚಾನಲ್ ನೇಮ್ ಚೇಂಜ್ ಮಾಡ್ತಾ ಇದ್ದೆ, ಪದೇ ಪದೇ ಚೇಂಜ್ ಮಾಡಿದೆ, ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಈ ಥರ ಯಾರು ಹೊಸಬ್ರು ಯಾರಾದರೂ ಬಂದಿದ್ದೀರಾ ಯೂಟ್ಯೂಬಿಗೆ ಅಂದರೆ ಈ ಥರ ಮಿಸ್ಟೇಕ್ ಮಾಡಬೇಡಿ. ನಂತರ ನಾನು ಭಾಳಷ್ಟು ಮಿಸ್ಟೇಕ್ ಮಾಡಿದ್ದೀನಿ. ಆಮೇಲೆ ಹೊಸ್ತಾ ಹೊಸ್ತಾ ಕಲಿತಾ ಹೋದಂಗೆ ಏನೇನೋ ಒಂದು ನಾವು ಇದು ಮಾಡಿ ಕಲ್ತ್ಕೋತೀವಿ. ನಮ್ಮ ಲೈಫಲ್ಲಿ ಭಾಳಷ್ಟು ಕಲಿಯೋದಿರುತ್ತೆ. ಯೂಟ್ಯೂಬ್ ಅಂದರೆ ಏನು ಗೊತ್ತಾ, ದೊಡ್ಡ ಸಮುದ್ರ ಇದ್ದಂಗೆ. ಸಮುದ್ರ, ಅದರಲ್ಲಿ ನಾವು ಎಷ್ಟು ಡೀಪಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ನೋಡ್ತೀವೋ ಅಷ್ಟು ಅದು ಆಳವಾಗಿ ಕಾಣಿಸುತ್ತೆ ನಮಗೆ. ಅದರಲ್ಲಿ ಕಲ್ತ್ಕೊಳ್ಳೋದು ತುಂಬಾ ಇದೆ, ತುಂಬಾ ಇದೆ. ಅದು ಕಲ್ ಕಲಿತು ನಾವು ಮುಗೀತು ಅನ್ನೋದಿಲ್ಲ ಯೂಟ್ಯೂಬಲ್ಲಿ. ಒಂದು ಸ್ಕೂಲಿಗೂ ಹೇಗೆ ನೋಡಿ, ಪ್ರತಿ ವರ್ಷ ವಿದ್ಯಾರ್ಥಿಗಳು ಬರ್ತಾನೆ ಇರ್ತಾರೆ ಒಂದು ಸ್ಕೂಲು ಕಾಲೇಜಲ್ಲಿ.
ಸ್ಟೂಡೆಂಟ್ಸ್ ಬರ್ತಾನೆ ಇರ್ತಾರೆ, ಅಡ್ಮಿಷನ್ ಮಾಡ್ತಾನೆ ಮಾಡಿಸ್ತಾನೆ ಇರ್ತಾರೆ. ಹಾಗೆ ಒಂದು ಸ್ಕೂಲು ಅಥವಾ ಕಾಲೇಜ್ ಥರನೇ ಯೂಟ್ಯೂಬ್ ಸಹ ಹಾಗೆ ಮುಗಿಯೋದೇ ಇಲ್ಲ. ಒಂದು ಒಬ್ಬರಲ್ಲೇ ಒಬ್ಬರು ಬರ್ತಾನೆ ಇರ್ತಾರೆ ಯೂಟ್ಯೂಬಲ್ಲಿ. ಅದರಲ್ಲೂ ಯೂಟ್ಯೂಬಲ್ಲಿ ಬಹಳಷ್ಟು ಜನ ಸಕ್ಸಸ್ ಕಾಣ್ತಾರೆ, ಸ ಒಬ್ಬೊಬ್ಬರು ಸಕ್ಸಸ್ ಕಾಣಲ್ಲ, ಮಧ್ಯದಲ್ಲೇ ಬಿಟ್ಟು ಹೋಗ್ಬಿಡ್ತಾರೆ. ಆಗಲ್ಲ ಇದು ನಮ್ಮ ಹತ್ರ ಒಂದು ನಾಲ್ಕು ತಿಂಗಳನೋ ಆರು ತಿಂಗಳನೋ ನಡೆಸ್ತಾರೆ, ಆಮೇಲೆ ಏನೂ ಆಗಲ್ಲ ಅಂದ್ಕೊಂಡು ಬಿಟ್ಟುಬಿಡ್ತಾರೆ. ಆ ಥರನೂ ಮಾಡಬೇಡಿ, ಸ್ವಲ್ಪ ಪೇಷನ್ಸ್ ಬೇಕು ಇದರಲ್ಲಿ. ಪೇಷನ್ಸ್ ಮೇನ್ ಪೇಷನ್ಸು. ಇವತ್ತೆಲ್ಲ ನಾಳೆ ನಮ್ಮ ಚಾನಲ್ ಸಕ್ಸಸ್ ಆಗುತ್ತೆ, ನಾವು ಗ್ರೋತ್ ಆಗುತ್ತೆ ನಮ್ಮ ಚಾನಲ್ಲು, ನಾವು ಸಕ್ಸಸ್ ಕಾಣ್ತೀವಿ ಅಂತ ಒಂದು ಯೋಚನೆ ಇಟ್ಕೊಂಡು ಮಾಡಿ. ಆದರೆ ಫಸ್ಟ್ ಬಂದ ಕೂಡಲೇ ನಾನು ದುಡ್ಡು ಮಾಡಬೇಕು, ಯೂಟ್ಯೂಬಲ್ಲಿ ತುಂಬ ಅರ್ನ್ ಮಾಡಬೇಕು, ತುಂಬ ನನಗೆ ಇದರಲ್ಲಿ ದುಡ್ಡು ಬರುತ್ತೆ ಅಂತ ಒಂದು ಪರ್ಪಸ್ ಇಟ್ಕೊಬೇಡಿ, ಯೋಚನೆ ಇಟ್ಕೊಬೇಡಿ. ಯಾಕೆಂದರೆ ಯೂಟ್ಯೂಬಿಗೆ ಬಂದ ತಕ್ಷಣ ಯಾರ ಹತ್ರ ದುಡ್ಡು ಮಾಡೋಕ್ಕಾಗಲ್ಲ. ತುಂಬ ಭಾಳ ಭಾಳ ಈ ಲಕ್ ಬೇಕು. ಅಂದರೆ ನೂರರಲ್ಲೋ ಸಾವಿರದಲ್ಲೋ ಒಂದು ಹತ್ತು ಜನ ಆಗ್ಬೋದು. ಲಕ್ ಚೆನ್ನಾಗಿ ಬಂದರೆ ಇದ್ದರೆ ಬೇಗ ಬೇಗ ವೈರಲ್ ಆಗಿ ಅದೆಲ್ಲ ಕ್ರೈಟೀರಿಯಾ ಗೊತ್ತಿರ್ಬೋದು ನಿಮಗೆ. ನಾನು ಹೊಸಬರಿಗೆ ಹೇಳಬೇಕು ಅಂತಿಲ್ಲ, ನನ್ನ ಮೊದಲಿನೂ ವೀಡಿಯೋ ಇದೆ, ಅದಕ್ಕೆ ನೆಕ್ಸ್ಟ್ ಯಾವಾಗಾದರೂ ಒಂದು ವೀಡಿಯೋ ಮಾಡ್ತೀನಿ. ನಮ್ಮ ನಾಲ್ಕು ಸಾವಿರ ವಾಚ್ ಅವರ್ಸು, ಒಂದು ಸಾವಿರ ಸಬ್ಸ್ಕ್ರೈಬರ್ಸು ಇದೆಲ್ಲ ಮಾಡ್ಕೋಬೇಕಾಗುತ್ತೆ ಅಲ್ವಾ. ನಾನ್ ಯೂಟ್ಯೂಬರ್ಸಿಗಂತೂ ಇದ್ರ ಬಗ್ಗೆ ಗೊತ್ತಿರಲ್ಲ. ನನಗೂ ಫಸ್ಟ್ ಏನು ಗೊತ್ತು ಗೊತ್ತು ಗೊತ್ತಿರಲಿಲ್ಲ. ನಾನು ಹಾಗೆ ಯೂಟ್ಯೂಬಿಗೆ ಬಂದಿದ್ದು. ನನಗೇನು ಇದು ದುಡ್ಡು ಬರುತ್ತೆ ಅಥವಾ ಯೂಟ್ಯೂಬಿನ ದುಡ್ಡು ಗಳಿಸ್ತೀನಿ ಅನ್ನೋ ಅಂಥ ಪ್ಲ್ಯಾನೂ ಇರಲಿಲ್ಲ, ಯೋಚನೆನೂ ಇರಲಿಲ್ಲ, ನನ್ನ ತಲೆಯಲ್ಲಿ ಅಂಥದ್ದು ಬಂದಿರಲಿಲ್ಲ. ಏನೋ ಒಂದು ಬೇಜಾರು ಕಳೀಲಿಕ್ಕೆ ಸ್ವಲ್ಪ ನನಗೆ ಒಂದು ಬೇರೆ ಊರಿಂದ ಬಂದಿದ್ದೆ, ಅಲ್ಲಿಂದ ಅಲ್ಲಿ ವಾತಾವರಣ, ಅಲ್ಲಿ ಜನರು, ಅಲ್ಲಿ ಫ್ರೆಂಡ್ಸ್ ನೆನಪಾಗುತ್ತೆ, ತುಂಬ ನೆನಪಾಗ್ತಾಯಿತ್ತು, ಮಿಸ್ ಮಿಸ್ ಮಾಡ್ಕೋತಾ ಇದ್ದೆ. ಅದಕ್ಕೆ ನಾನು ಸ್ವಲ್ಪ ಇದರಲ್ಲಿ ನನ್ನ ನನ್ನನ್ನು ನಾನು ಇದು ಮಾಡಿಕೊಂಡ್ರೆ, ಅಳವಡಿಸ್ಕೊಂಡ್ರೆ ನಾನು ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ ಅಂದ್ಕೊಂಡು ನಾನು ಯೂಟ್ಯೂಬಿಗೆ ಬಂದಿದ್ದು. ಅದಕ್ಕೆ ಜನರು ಹೊಸಬ್ರು ನೀವು ಯಾರೇ ಬಂದರೂ ಯೂಟ್ಯೂಬಲ್ಲಿ ಫಸ್ಟ್ ಟೈಮ್ ಬಂದಿದ್ದರೆ ಬೇಗ ನೀವು ಒಂದು ನಾಲ್ಕು ತಿಂಗಳನೋ ಆರು ತಿಂಗಳನೋ ಪೇಷನ್ಸ್ ಇಟ್ಕೊಳ್ಳಿ, ಒಂದು ವರ್ಷ ತನಕನೂ ಆಗ್ಬೋದು, ಪೇಷನ್ಸ್ ಇಟ್ಕೊಳ್ಳಿ. ತಕ್ಷಣ ನೀವು ಇವತ್ತು ಬಂದ್ರಿ, ಒಂದು ನಾಲ್ಕು ದಿನ ವೀಡಿಯೋ ಹಾಕಿದ್ರಿ, ಒಂದು ಹತ್ತು ವೀಡಿಯೋ ಹಾಕಿದ್ರಿ, ಆಮೇಲೆ ಅಯ್ಯೋ ನನ್ನ ವೀಡಿಯೋಕ್ಕೆ ವ್ಯೂಸ್ ಇಲ್ಲ, ಅಥವಾ ಅಯ್ಯೋ ನನಗೆ ಸಬ್ಸ್ಕ್ರೈಬರ್ಸ್ ಇಲ್ಲ, ಅಯ್ಯೋ ನನಗೆ ಇದಾಗ್ತಾಯಿಲ್ಲ, ಅದು ಇದು ವೀಡಿಯೋ ರನ್ ಆಗ್ತಿಲ್ಲ, ವೈರಲ್ ಆಗ್ತಿಲ್ಲ ಅಂತ ಅಂದ್ಕೋಬೇಡಿ, ನಿರಾಶರಾಗಬೇಡಿ. ಪೇಷನ್ಸ್ ಇಟ್ಕೊಳ್ಳಿ, ಆರಾಮಾಗಿ ಗ್ರೋತ್ ಆಗುತ್ತೆ. ಒಂದಲ್ಲ ಒಂದು ದಿನ ಯೂಟ್ಯೂಬು ಗ್ರೋತ್ ಆಗೇ ಆಗುತ್ತೆ. ಅದು ನಮಗೆ ಗೊತ್ತಿರಲ್ಲ ನಮ್ಮ ಚಾನಲ್ ಯಾವಾಗ ಗ್ರೋತ್ ಆಗುತ್ತೆ, ನಾವು ಯಾವಾಗ ಸಕ್ಸಸ್ ಕಾಣ್ತೀವಿ. ಇವತ್ತು ನಮ್ಮ ಇವತ್ತು ಯಾವುದೋ ಒಂದು ವೀಡಿಯೋ ಹಾಕಿದ್ದೀರಾ, ಅದು ಐವತ್ತೇ ವ್ಯೂಸ್ ಇದ್ದರೂ ಇನ್ನೊಂದು ವೀಡಿಯೋ ನಾಳೆ ಯಾವುದೋ ಒಂದು ವೀಡಿಯೋ ಹಾಕಿರ್ತೀರ, ಅದು ಸಾವಿರಗಟ್ಟಲೆ ವ್ಯೂಸ್ ಬರೋ ಚಾನ್ಸ್ ಇರುತ್ತೆ. ಗೊತ್ತೇ ಇರಲ್ಲ ನಿಮಗೆ. ನೀವು ಏನು ನಿಮ್ಮದು ಕಂಟೆಂಟ್ ಕೆಲವೊಂದು ಸರಿ ಏನು ಗೊತ್ತಾ, ಜನರದ್ದು ಕಂಟೆಂಟ್ ಹೇಗಿದ್ರೂ ವೀಡಿಯೋ ರನ್ ಆಗಿಬಿಡುತ್ತೆ. ಒಬ್ಬೊಬ್ರದ್ದು ಕಂಟೆಂಟ್ ಎಷ್ಟು ಚೆನ್ನಾಗಿರುತ್ತೆ, ಥಂಬ್ನೇಲ್ ಚೆನ್ನಾಗಿ ಹಾಕಿರ್ತಾರೆ, ಟೈಟಲ್ ಚೆನ್ನಾಗಿ ಹಾಕಿರ್ತಾರೆ, ಆದರೂ ರನ್ ವೀಡಿಯೋ ವೈರಲ್ ಆಗಲ್ಲ. ಇನ್ನೊಂದು ಸರಿ ಸಿಂಪಲ್ ಇದ್ರೂ ವೈರಲ್ ಆಗಿಬಿಡುತ್ತೆ. ಅದು ಲಕ್ಕು ಅದು. ಹಾಗೆ ನೀವು ಲಕ್ ಮೇಲೆ ಬಿಟ್ಬಿಡಿ, ಅದ್ರ ತುಂಬ ಅದರಲ್ಲೇ ಇನ್ವಾಲ್ವ್ ಆಗಿ ಬಹಳ ನಿರಾಶರಾಗಬೇಡಿ. ಏನಾದರೂ ಬೇಗ ನಿಮ್ಮ ಚಾನಲ್ ಇದಾಗಿಲ್ಲ ಅಂದರೆ, ಆದರೆ ಒಂದು ವೀಡಿಯೋ ಹಾಕ್ತಾ ಒಂದು ಒಂದು ಕಂಟಿನ್ಯೂಸ್ಲಿ ಒಂದು ಕನ್ಸಿಸ್ಟೆನ್ಸಿ ಇಟ್ಕೊಂಡು ವೀಡಿಯೋ ಹಾಕ್ತಾ ಇರೋದು. ನಾನು ಹಾಗೆ ಒಂದು ಎರಡೂವರೆ ವರ್ಷದಿಂದ ವೀಡಿಯೋ ಹಾಕ್ತಾಯಿದ್ದೀನಿ. ಮಧ್ಯೆ ಮಧ್ಯೆ ಗ್ಯಾಪ್ ಕೊಟ್ಬಿಡ್ತೀನಿ, ಮಧ್ಯೆ ಮಧ್ಯೆ ನಂದು ಚಾನಲ್ ನೇಮ್ ಚೇಂಜ್ ಆಗುತ್ತೆ, ನಾನು ಹೇಳಿದ್ನಲ್ಲ ಚೇಂಜ್ ಮಾಡಿಬಿಡ್ತಿದ್ದೆ.
ಬೇರೆ ಬೇರೆ ಕಂಟೆಂಟ್ ಎಲ್ಲದೂ ತೆಗೆದು ತೆಗೆದು ಮಿ ಮಿಸಲ್ ಪಾವು ಮಾಡಿಬಿಡ್ತೀನಿ. ಅಂದರೆ ಇವತ್ತು ಕುಕ್ಕಿಂಗ್ ವೀಡಿಯೋ ಹಾಕಿದ್ನ ನಾಳೆ ಟ್ರಾವೆಲ್ ವೀಡಿಯೋ ಹಾಕ್ತೀನಿ, ಇನ್ನೊಂದು ಆಮೇಲೆ ಇನ್ಸ್ಪಿರೇಷನಲ್ ವೀಡಿಯೋ ಹಾಕ್ತೀನಿ, ಇನ್ನೊಂದು ದಿನ ಅದೇ ಈ ಥರ ವೀಡಿಯೋ ಏನಾದರೂ ಹಿಂಗೆ ಹಾಕ್ಬಿಡ್ತೀನಿ. ಅದು ಮಿಸ್ಟೇಕ್ ಅಂತೆ ಮಾಡಬಾರ್ದಂತೆ, ಬಟ್ ಏನು ಮಾಡಲಿ, ಟಾಪಿಕ್ ಯಾವ್ದು ಸಿಗುತ್ತೆ ಅದು ಹಾಕೋದು. ಹಾಂ, ಇದೆಲ್ಲ ಮುಗೀತು, ಇದೆಲ್ಲ ಬಿಟ್ಟು ಹಾಕೋಣ, ಯಾಕೆಂದರೆ ನಂದು ವೀಡಿಯೋ ಲೆಂದಿ ಆಗಿಬಿಡುತ್ತೆ, ಜಾಸ್ತಿ ಮಾತಾಡಲ್ಲ ನಾನು ಇನ್ನು ಇದ್ರ ಬಗ್ಗೆ ಎಲ್ಲ. ಇನ್ನೊಂದು ದಿನ ಈ ವಿಷಯನ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಬೇಕಾದರೆ. ನನಗೆ ಅರ್ನಿಂಗ್ ಆಗ್ತಾಯಿದೆಯಾ ಅಂದರೆ ನನಗೆ YouTube ಇಂದ ಅರ್ನಿಂಗ್ ಆಗ್ತಾಯಿದೆಯಾ, ನನಗೆ ಪೇಮೆಂಟ್ ಬರ್ತಾ ಇದೆಯಾ ಅನ್ನೋ ಕ್ವಶನ್ಗೆ, ಜನರ ಕ್ವಶನ್ಗೆ ಇವತ್ತು ನಾನು ಹೇಳ್ತೀನಿ, ಖಂಡಿತ ಇಲ್ಲ. ಇನ್ನೂ ನಾನು ಅರ್ನ್ ಮಾಡ್ತಾಯಿಲ್ಲ YouTube ಇಂದ, ಪೇಮೆಂಟ್ ನನಗೆ ಬರ್ತಾ ಇಲ್ಲ. ತುಂಬ ಬೇಜಾರಿದೆ. ಎರಡೂವರೆ ವರ್ಷದಿಂದ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಎರಡೂವರೆ ವರ್ಷ ಆಯಿತು. ಆ್ಯಕ್ಚುಲಿ ಮೊನಿಟೈಸ್ ಮಾಡ್ಕೊಳ್ಳಿಕ್ಕೆ ನನಗೆ ಒಂದು ವರ್ಷದ ಮೇಲೆ ಆಯಿತು ಗೊತ್ತಾ. ಯಾಕೆಂದರೆ ಮೊನಿಟೈಸ್ ನನಗೆ ಮೊದಲು ಗೊತ್ತಿರಲಿಲ್ಲ. ಮೊನಿಟೈಸ್ ಮಾಡ್ಕೊಳ್ಳೋ ಅಂದರೆ ಮೊನಿಟೈಸ್ ಮಾಡ್ಕೊ ಮಾಡ್ಕೊಳ್ಳೋದು ಗೊತ್ತಾದರೆ ಲೈವ್ ಎಲ್ಲ ಮಾಡಿ ಬೇಗ ಬೇಗ ಮಾಡ್ಕೊಳ್ಳೋದು ಅಂತ ಗೊತ್ತಿರಲಿಲ್ಲ. ಆಲ್ರೆಡಿ ನಂದು ಒಂದು ವರ್ಷ ಆಗಲಿಕ್ಕೆ ಬಂದುಬಿಟ್ಟಿತ್ತು ನಾನು ಲೈವ್ ಸ್ಟಾರ್ಟ್ ಮಾಡುವಾಗ. ಅದ್ರ ನಂತರ ನಾನು ಲೈವ್ ಸ್ಟಾರ್ಟ್ ಮಾಡಿದೆ, ಒಂದು ವರ್ಷ ಆದಮೇಲೆ ಲೈವ್ ಸ್ಟಾರ್ಟ್ ಮಾಡಿದೆ. ಆಮೇಲೆ ಒಂದೂವರೆ ವರ್ಷಕ್ಕೆ ನಂದು ಮೊನಿಟೈಸ್ ಆಯಿತು. ಇಲ್ಲಾಂದರೆ ನಾನು ವೀಡಿಯೋ ಹಾಕ್ತಿದ್ದೆ. ಎಷ್ಟೋ ಜನ ಇದನ್ನೇ ಮಾಡ್ತಾಯಿದ್ದೀರಾ ನನಗೆ ಗೊತ್ತು, ವೀಡಿಯೋ ಹಾಕ್ತೀರಾ, ಅದ್ರ ಒಂದು ವರ್ಷದ ನಂತರ ಅದು ಲೆಸ್ ಆಗ್ತಾ ಹೋಗುತ್ತೆ, ಒಂದೊಂದೇ ದಿನ ಅದು ಲೆಸ್ ಆಗ್ತಾ ಹೋಗುತ್ತೆ ಡಬ್ಲ್ಯೂ ಎಚ್ಚು. ಅದಕ್ಕೆ ಒಂದು ವರ್ಷದ ಒಳಗಡೆ ಆದಷ್ಟು ನೀವು ಲೈವ್ ಆದರೂ ಮಾಡಿ ಬೇಗ ಬೇಗ ಡಬ್ಲ್ಯೂ ಎಚ್ ಮಾಡ್ಕೊಳ್ಳಿ. ವಾಚ್ ಅವರ್ಸ್ ಕಂಪ್ಲೀಟ್, ನಾಲ್ಕು ಸಾವಿರ ವಾಚ್ ಅವರ್ಸ್ ಕಂಪ್ಲೀಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಸುಮ್ಮನೆ ವೀಡಿಯೋ ಹಾಕ್ತಾ ಇರ್ತೀವಿ, ನಮ್ಮದು ವಾಚ್ ಅವರ್ಸ್ ಕೌಂಟ್ ಆಗಲ್ಲ, ಲೆಸ್ ಆಗ್ತಾ ಹೋಗುತ್ತೆ ಒಂದು ವರ್ಷ ನಂತರ, ಏನು ಯೂಸ್ ಇರಲ್ಲ. ಇದರಿಂದ ನಮಗೆ ಯೂಟ್ಯೂಬರ್ ನಾವು ಆಗಿರ್ತೀವಿ, ಆದರೆ ಯೂಟ್ಯೂಬರ್ ಅಂತ ಹೇಳ್ಸ್ಕೊಳಕ್ಕಾಗಲ್ಲ, YouTube ಇಂದ ನಾವು ಅರ್ನ್ ಮಾಡೋಕ್ಕಾಗಲ್ಲ. ಸುಮ್ಮನೆ ವೀಡಿಯೋ ಹಾಕೋದಷ್ಟೇ, ನಮ್ಮ ಟೈಮು ನಮ್ಮ ಶ್ರಮ ಎಲ್ಲ ವೇಸ್ಟು. ಅದಕ್ಕಿಂತ ನೀವು ಲೈವ್ ಆದರೂ ಮಾಡಿ ಬೇಗ ಬೇಗ, ದಿನಕ್ಕೆ ಒಂದು ಸರಿ ಆದರೂ ಒಂದು ಒನ್ ಅವರ್ ಆದರೂ ಲೈವ್ ಮಾಡಿ ಒಂದು ಸ್ವಲ್ಪ ಬೇಗ ಡಬ್ಲ್ಯೂ ಎಚ್ ಕಂಪ್ಲೀಟ್ ಮಾಡಿಕೊಂಡ್ರೆ ಆಮೇಲೆ ನೀವು ಡಾಲರಿಗೆ ಒಂದು ಒಂದು ಸ್ಟೆಪ್ ಮೇಲೆ ಬಂದಂಗೆ ಡಾಲರ್ ಮಾಡ್ಕೋಬೋದು. ಧೀರೆ ನಿಧಾನಕ್ಕೆ ನಿಧಾನಕ್ಕೆ ನೀವು ಡಾಲರ್ ಮಾಡ್ಕೋಬೋದು. ಅದೇನು ಒಂದು ವರ್ಷನೇ ಆಗಬೇಕು, ಎರಡು ವರ್ಷನೇ ಆಗಬೇಕು ಡಾಲರ್ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆಗಲಿಕ್ಕೆ ಅಂತಿಲ್ಲ. ಸೊ ನಂದು ಹಾಗೆ, ನಂದೀಗ ಆಲ್ಮೋಸ್ಟ್ ಒಂದು ವರ್ಷದ ಎರಡು ತಿಂಗಳ ಮೇಲಾಯಿತು ನಂದು ಮೊನಿಟೈಸ್ ಆಗಿ, ಆದರೂ ಹಂಡ್ರೆಡ್ ಡಾಲರ್ ಆಗಿಲ್ಲ. ಆಗುತ್ತೆ ಅಂತ ಒಂದು ಹೋಪ್ ಇಟ್ಕೊಂಡಿದ್ದೀನಿ, ಸುಮಾರು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ, ಇನ್ನೂ ಆಗಬೇಕು ಒಂದು ಸ್ವಲ್ಪ ಆಗುತ್ತೆ. ನೀವೆಲ್ಲರೂ ನನ್ನ ವೀಡಿಯೋನೆಲ್ಲ ನೋಡಿ ಮತ್ತು ನನಗೆ ಸಪೋರ್ಟ್ ಮಾಡಿದರೆ ಬೇಗ ಆಗುತ್ತೆ. ನಾನು ಎಲ್ಲರ ವೀಡಿಯೋನೂ ನೋಡ್ತೀನಿ, ನನ್ನ ವೀಡಿಯೋ ನೋಡಿದವ್ರದ್ದು ಸಪೋರ್ಟ್ ಮಾಡಿದರೆ ಬೇಗ ನಂದು ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಮಾಡ್ಕೋತೀನಿ. ಯಾರ್ಯಾರು ಮೊನಿಟೈಸ್ ಆಗಿಲ್ಲ ಅವರು ಬೇಗ ಬೇಗ ಮಾಡ್ಕೊಳ್ಳಿ, ವೀಡಿಯೋ ಹಾಕಿ ಬೇಗ. ಮತ್ತು ಅದು ಅಲ್ಲದೆ ನೀವು ಇದು ಮಾಡಿ ಲೈವ್ ಮಾಡಿ, ಆಗ್ತಾಯಿಲ್ಲ ಅಂದರೆ ನಿಮ್ಮದು ಡಬ್ಲ್ಯೂ ಎಚ್ ಕಂಪ್ಲೀಟ್ ಆಗ್ತಾಯಿಲ್ಲ ಅಂದರೆ ಅದನ್ನೇ ಹೇಳ್ತೀನಿ. ಹಾಂ, ನನ್ನ ಫ್ರೆಂಡು ಅವರು ಒಬ್ಬರು ತುಂಬ, ನಾನು ಹೇಳ್ತೀನಿ ಯಾಕೆ ಇದನ್ನು ಈ ವಿಡಿಯೋ ಇವತ್ತು ತಂದೆ ಅಂತ. ನನ್ನ ಫ್ರೆಂಡ್ ಒಬ್ಬರು, ಅವ್ರಿಗೆ ಯೂಟ್ಯೂಬ್ ಬಗ್ಗೆ ಏನೂ ಗೊತ್ತೇ ಇಲ್ಲ. ಅವರು ಅಂತಲ್ಲ, ನನ್ನ ರಿಲೇಟಿವ್ಸು, ನಮ್ಮ ಊರಿಗೆ ಹೋದರೆ ನಮ್ಮ ಊರಿನ ಜನ ಮತ್ತು ನನ್ನ ಇನ್ನೂ ಭಾಳಷ್ಟು ಫ್ರೆಂಡ್ಸ್ ಎಲ್ಲ, ನೀ ಯೂಟ್ಯೂಬಲ್ಲಿ ಅಷ್ಟೆಲ್ಲ ವೀಡಿಯೋ ಹಾಕ್ತೀಯಲ್ವಾ ಹಾಕ್ತೀಯಲ್ಲ, ನಿನಗೆ ಅರ್ನ್ ಆಯಿತಾ ನಿನ್ನ ವೀಡಿಯೋ ಈ ಥರ ಡೈಲಿ ಹಾಕೋದ್ರಿಂದ ನಿನಗೆ ಈಗ ದುಡ್ಡು ಬರ್ತಾ ಇದೆಯಾ, ಪೇಮೆಂಟ್ ಬರ್ತಾ ಇದೆಯಾ YouTube ಇಂದ, ನೀನು ಬಿಡು ಯೂಟ್ಯೂಬಲ್ಲಿ ನೀನು ದುಡ್ಡು ಮಾಡ್ತಾ ಇದೆಯಾ, ದುಡ್ಡು ಬರುತ್ತೆ ಅಂತ ನನಗೆ ತುಂಬ ಜನ ತುಂಬ ಅಂದರೆ ತುಂಬ ಜನ ಕೇಳ್ತಾರೆ. ಆಲ್ಮೋಸ್ಟ್ ಎಲ್ಲರೂ ನಾನ್ ಯೂಟ್ಯೂಬರ್ಸ್ ಅಂದರೆ ನನ್ನ ಫ್ರೆಂಡ್ಸು ಅಥವಾ ನನ್ನ ರಿಲೇಟಿವ್ಸೇ ಇರ್ತಾರೆ. ಇನ್ನು ಕೆಲವರು ಯೂಟ್ಯೂಬರ್ಸು ಇರ್ಬೋದು, ಮನಸ್ಸಲ್ಲಿ ಅನ್ಕೋಬೋದು ಇವಳಿಗೆ ದುಡ್ಡು ಬರ್ತಾ ಇದೆಯೋ ಇಲ್ವೋ ಅಂತ ಜನರಿಗೆ ಕ್ಯೂರಿಯಾಸಿಟಿ ಇರುತ್ತೆ. ಅದರಲ್ಲಿ ಹೊಸಬ್ರು ಯೂಟ್ಯೂಬಿಗೆ ಬಂದವರಿಗಂತೂ ಇದ್ದೇ ಇರುತ್ತೆ, ಪೇಮೆಂಟ್ ಬರ್ತಿರ್ಬೋದು ಇವರಿಗೆ ಅಂತೆಲ್ಲ. ಸೊ ನಾನಿವತ್ತು ಹೇಳ್ತಾ ಇದ್ದೀನಿ, ಪೇಮೆಂಟ್ ಅಂತೂ ಬರ್ತಾ ಇಲ್ಲ, ಅದೇ ಹೇಳಿದೆ ನಾನು ಮೊದಲೇ ಅಲ್ವಾ, ಪೇಮೆಂಟ್ ಬರ್ತಾ ಇಲ್ಲ, ಬಟ್ ಪೇಮೆಂಟ್ ಬರುತ್ತೆ. ಇನ್ನೂ ಒಂದಂದರೆ ನಾವು ಹಂಡ್ರೆಡ್ ಡಾಲರು ಒಂದು ಸರಿ ಆಯಿತಾ, ನಮ್ಗೆ ಹಂಡ್ರೆಡ್ ಡಾಲರ್ ಆದಮೇಲೆ ಒಂದು ಸರಿ ನಾವು ಪೇಮೆಂಟ್ ತೊಗೊಂಡ್ರೆ ಮತ್ತೆ ಹಂಡ್ರೆಡ್ ಡಾಲರ್ ಆದಮೇಲೆ ಪೇಮೆಂಟ್ ತೊಗೋಬೇಕು. ಅಂದರೆ ಈ ತಿಂಗಳ ನಮ್ದು ಏನಾದರೂ ಕಂಪ್ಲೀಟ್ ಆಯಿತು ಹಂಡ್ರೆಡ್ ಡಾಲರು ಅಂದರೆ ಮತ್ತಿನ್ನೊಂದು ಸರಿನೂ ಹಂಡ್ರೆಡ್ ಡಾಲರೇ ಆಗಬೇಕು. ಅಂದರೆ ಒಂದು ಸರಿ ಆದರೆ ಪ್ರತಿ ಸರಿನೂ ಈಗೇನು ಗೌರ್ ನಾವು ಯಾವುದೋ ಜಾಬಲ್ಲಿ ಇದ್ದೀವಿ ಅಂದರೆ ಪ್ರತಿ ತಿಂಗಳ ಹೆಂಗೆ ಸ್ಯಾಲ್ರಿ ಬರುತ್ತೆ ಆ ಥರ ಎಲ್ಲ ಇದರಲ್ಲಿ ಇರಲ್ಲ. ಅದನ್ನು ಒಂದು ಕನ್ಫ್ಯೂಷನ್ ಇರುತ್ತೆ ಭಾಳ ಜನರಿಗೆ. ನನಗೂ ಮೊದಲಿತ್ತು, ಪ್ರತಿ ತಿಂಗಳ ನಮಗೆ ಹಂಡ್ರೆಡ್ ಡಾಲರ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಪ್ರತಿ ತಿಂಗಳ YouTube ಇಂದ ಪೇಮೆಂಟ್ ಬರುತ್ತೇನೋ ಅಂತ. ಆದರೆ ಹಂಡ್ರೆಡ್ ಡಾಲರ್ ನೀವು ಒಂದು ತಿಂಗ್ಳಿಗೆ ಮಾಡ್ಕೊಳ್ಳಿ, ಆರು ತಿಂಗ್ಳಿಗೆ ಮಾಡ್ಕೊಳ್ಳಿ, ಒಂದು ವರ್ಷಕ್ಕೆ ಮಾಡ್ಕೊಳ್ಳಿ, ಹಂಡ್ರೆಡ್ ಡಾಲರ್ ಆದಮೇಲೆ ನಮ್ಗೆ ಪೇಮೆಂಟ್ ಬರೋದು. ಸೊ ನಂದು ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆಗಿಲ್ಲ, ಸೊ ನನಗೆ ಪೇಮೆಂಟ್ ಬರ್ತಾ ಇಲ್ಲ. ಆದರೆ ಪೇಮೆಂಟ್ ಬರುತ್ತೆ ಅಂತ ಒಂದು ಆಸೆ ಇಟ್ಕೊಂಡಿದ್ದೀನಿ. ಫಿಂಗರ್ ಕ್ರಾಸ್ ಅಂದರೆ ಬಂದೇ ಬರುತ್ತೆ ಆಬ್ವಿಯಸ್ಲಿ, ಯಾಕೆಂದರೆ ವೀಡಿಯೋ ಹಾಕಿದಾಗ ಡಾಲರ್ ಕೌಂಟ್ ಆಗೇ ಆಗುತ್ತೆ. ಲೇಟ್ ಆದರೂ ಆಗ್ಬೋದು, ವೀಡಿಯೋ ನಮ್ಮದು ಯಾವ ಥರ ರನ್ ಆಗ್ತಾಯಿದೆ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಡೈಲಿ ವೀಡಿಯೋ ಹಾಕ್ತೀರಾ, ಎಷ್ಟೇ ವ್ಯೂಸ್ ಬಂದರೂ ಸ್ವಲ್ಪ ಆದರೂ ಡಾಲರ್ ಕೌಂಟ್ ಆಗುತ್ತೆ. ಚೆನ್ನಾಗಿ ವ್ಯೂಸ್ ಬಂತು ಬೇಗ ಬೇಗ ಡಾಲರ್ ಕೌಂಟ್ ಆಗುತ್ತೆ. ವ್ಯೂಸ್ ವೈ ನಮ್ಮ ವೀಡಿಯೋ ವೈರಲ್ ಆದರೆ ತುಂಬ ಒಳ್ಳೆಯದು. ಅದು ನಮ್ಮ ಲಕ್ ಮೇಲೆ ಇರುತ್ತೆ, ನಮ್ಮ ಲಕ್ ಹೇಗಿರುತ್ತೆ ಅಂತ ಅದು ಯಾರೂ ಹೇಳೋಕ್ಕಾಗಲ್ಲ. ಅದು ಅಲ್ಲದೆ ನನ್ನ ಫ್ರೆಂಡ್ಸಿಗೆಲ್ಲ ನಾನು ಹೇಳ್ತಿದ್ದೆ, ಅವರು ಒಬ್ಬರು ನನ್ನ ಫ್ರೆಂಡು ಈ ಒಂದು ತಿಂಗಳ ಹಿಂದೆ ಕಾಲ್ ಮಾಡಿದರು, ಫೋನ್ ಕಾಲ್ ಮಾಡಿದಾಗ ಹೇಳ್ತಿದ್ರು, ನೀವೇನು ಬಿಡ್ರಿ ದೊಡ್ಡ ಮನುಷ್ಯರಾಗಿದ್ದೀರಾ, ನಿಮ್ಗೇನು ಬಿಡಿ, ನೀವು ಒಳ್ಳೆ ದೊಡ್ಡ ಮನುಷ್ಯ. ನನಗೆ ಅರ್ಥ ಆಗಿಲ್ಲ ಇವ್ರು ಯಾಕೆ ಹಂಗೆ ಹೇಳ್ತಾರೆ ಅಂತ. ಅವರಿಗೆ ಯೂಟ್ಯೂಬ್ ಬಗ್ಗೆ ಏನೂ ನಾಲೆಜ್ ಇಲ್ಲ. ಅವ್ರ ಮಗ ಕಾಲೇಜಿಗೆ ಹೋಗ್ತಾನೆ, ಸೆಕೆಂಡ್ ಪಿ ಯು. ಅವನು ಅಮ್ಮ ಅವರಿಗೆ ದುಡ್ಡು ಬರುತ್ತೆ ದುಡ್ಡು ಬರುತ್ತೆ ಆಂಟಿಗೆ ಅಂತಂದರೆ ತುಂಬ ಭಾಳ ವರ್ಷದಿಂದ ನಾವು ಜೊತೆಲೇ ಇದ್ದವರು, ಒಂದು ಹದಿನೈದು ವರ್ಷ ನಂತರ ಹದಿನೈದು ವರ್ಷದಿಂದನೂ ಒಟ್ಟಿಗೆ ಇದ್ದವರಾಗಿದ್ದು, ತುಂಬ ಫ್ರೆಂಡು. ಆಮೇಲೆ ನನ್ನ ಮಕ್ಕಳೆಲ್ಲ ಒಂದೇ ಟೈಮ್ನಲ್ಲಿ ಅವರೆಲ್ಲ ಅಂದರೆ ಸ್ಕೂಲು ಎಲ್ಲ ಒಂದೇ ಟೈಮ್ನಲ್ಲೇ ಅವರು ಆ ಟೈಮ್ನಲ್ಲೇ ಇದ್ದರು. ಹಾಗಾಗಿ ಆಂಟಿ ಗೆ ದುಡ್ಡು ಬರುತ್ತೆ ಅಂತ ಅವನು ಹೇಳ್ತಿದ್ನಂತೆ. ಆಮೇಲೆ ಅವು ಅವರಂದರು, ನಿಮಗೆ ಮತ್ತೇನು ಬಿಡಿ, ನೀವು ದೊಡ್ಡ ಮನುಷ್ಯರು, ನೀವೇನು ಸುದ್ದಿನೇ ಇಲ್ಲ. ಪ ಮೊದಲೆಲ್ಲ ಏನು ತಿಂಗಳಿಗೆ ಎರಡು ತಿಂಗಳಿಗೆ ಒಂದು ಸರಿ ನಾನು ಕಾಲ್ ಮಾಡ್ತಿದ್ದೆ, ಇಲ್ಲ ಅವ್ರು ಕಾಲ್ ಮಾಡ್ತಿದ್ರು. ಈಗೇನಾಗಿದೆ ಅಂದರೆ ನಾನು ಆರಾರು ತಿಂಗಳಾದರೂ ನಾನು ಫೋನ್ ಮಾಡೋಕ್ಕಾಗಲ್ಲ, ಅವರು ನಾನು ಬ್ಯುಸಿ ಇರ್ತೀನಿ ಯೂಟ್ಯೂಬಲ್ಲಿ ಅಂತ ಅವರು ಮಾಡಲ್ಲ. ಹೀಗೆ ಭಾಳಷ್ಟು ಫ್ರೆಂಡ್ಸ್ ಇದೇ ಥರ ಆಗಿದೆ, ಆರಾರು ತಿಂಗಳಾದರೂ ನಾವು ಮಾತಾಡೋಕ್ಕಾಗಲ್ಲ. ಎಲ್ರಿಗೂ ಅನಿಸುತ್ತೆ ನಾನು ಯೂಟ್ಯೂಬಲ್ಲಿ ತುಂಬ ಬ್ಯುಸಿ, ಇವಳು ಅದಕ್ಕೆ ಫೋನ್ ಮಾಡಲ್ಲ ಅಂತ ಕಂಪ್ಲೇಂಟ್ ಇರುತ್ತೆ. ನಾನು ಯಾವಾಗಲೂ ಆರು ಏಳು ತಿಂಗಳಿಗೆ ಒಂದು ಸರಿ ಫೋನ್ ಮಾಡಿದ್ರೆ, ಏನ್ರಿ ಇವತ್ತು ಮಾಡಿದ್ರಿ ತುಂಬ ಬ್ಯುಸಿ ನೀವು ಯೂಟ್ಯೂಬಲ್ಲಿ, ಬಿಡಿ ನೀವೇನು ದೊಡ್ಡ ಮನುಷ್ಯರು ಅಂತೆಲ್ಲ ಹೇಳ್ತಾರೆ ಅವರು, ಗಳಿಸ್ತಾರೆ. ಯಾಕೆ ನಾನು ದೊಡ್ಡ ಮನುಷ್ಯನಲ್ಲಿ ನಾನು ಯಾವಾಗಲೂ ಇವತ್ತಿದ್ದ ನಿನ್ನೆ ಇದ್ದಂಗೆ ಇವತ್ತು ಇದ್ದೀನಲ್ಲ, ನನ್ನ ನಾನೇನು ದೊಡ್ಡ ಮನುಷ್ಯರಲ್ಲಪ್ಪ ಅಂತ ಹೇಳ್ತಿದ್ದೆ. ಹೇಳಿದೆ ಅವರಿಗೆ, ಏನು ಬಿಡಿ ನನಗೆ ಗೊತ್ತು ನೀವು ಇವು ಏನೋ ವೀಡಿಯೋ ಎಲ್ಲ ಹಾಕ್ತಿರಲ್ಲ ನೀವು, ತುಂಬ ದುಡ್ಡೆಲ್ಲ ಬರುತ್ತೆ ನಿಮಗೆ ಅಂತ ಹೇಳಿದ್ರು ಅವರು. ನಂಗೆ ನಕ್ಕು ಬಿಟ್ಟೆ ನಾನು ಜೋರಾಗಿ ಜೋರಾಗಿ ಅಂದರೆ ಜೋರಾಗಿ ನಕ್ಬಿಟ್ಟೆ. ನಿಜವಾಗ್ಲೂ ನನಗೆ ನಗು ತಡ್ಕೊಳ್ಳಿಕ್ಕಾಗಿಲ್ಲ ಗೊತ್ತಾ. ಏ ಇಲ್ಲ ಬಿಡಿ, ನೀವು ಅದಕ್ಕೆ ದೊಡ್ಡ ಮನುಷ್ಯ ಅಂತ ಹೇಳಿದ್ದು, ಆಗಲಿ ನಿಮ್ಮ ಬಾಯಿ ಹರಕೆಯಿಂದ ಆಗಲಿ, ನಾನು ಗೊತ್ತಿಲ್ಲ ಬಿಡಿ, ಇನ್ನು ಸದ್ಯಕ್ಕಂತೂ ನಾನು ಯೂಟ್ಯೂಬಲ್ಲೆಲ್ಲ ದುಡ್ಡು ತೊಗೊಂಡಿಲ್ಲ ಅನಿಸುತ್ತೆ ನಿಮಗೆಲ್ರಿಗೂ. ನಾನು ವೀಡಿಯೋ ಡೈಲಿ ವೀಡಿಯೋ ಹಾಕ್ತಾ ಇರೋದ್ರಿಂದ, ಯಾಕೆಂದರೆ ನಾವು ಡೈಲಿ ವೀಡಿಯೋ ಹಾಕ್ತಾ ಇದ್ದೀವಿ ಅಂದರೆ ಜನರ ಮನಸ್ಸಲ್ಲಿರುತ್ತೆ, ಏ ವೀಡಿಯೋ ಹಾಕೋದ್ರಿಂದನೇ ಇವ್ರಿಗೆ ದುಡ್ಡು ಬರ್ತಾ ಇದೆ, ಅದಕ್ಕೆ ಇವರು ವೀಡಿಯೋ ಹಾಕ್ತಾರೆ, ಇಲ್ಲಾಂದರೆ ಸುಮ್ಮನೆ ಯಾರು ಇಷ್ಟೊಂದು ಟೈಮ್ ವೇಸ್ಟ್ ಮಾಡ್ತಾರೆ, ಇಷ್ಟೆಲ್ಲ ಕಷ್ಟಪಡೋದು ಯಾಕೆ ವೀಡಿಯೋ ಹಾಕೋದು ಪ್ರತಿದಿನ, ಅಟ್ಲೀಸ್ಟ್ ಇವ್ರಿಗೆ ದುಡ್ಡು ಬರ್ತಾ ಇರ್ಬೋದು, ಅದಕ್ಕೆ ಇವರು ವೀಡಿಯೋ ಹಾಕ್ತಾ ಇದ್ದಾರೆ ಅಂತ ಹಿಂಗೆ ಅನ್ಕೋತಾರೆ. ಅವರು ಹಂಗೆ ಅಂತಿದ್ರು. ಇಲ್ಲ ಬಿಡಿ, ನನಗೇನು ದುಡ್ಡು ಬರ್ತಾಯಿಲ್ಲ, ಬಂದರೆ ನೀವು ಫಸ್ಟ್ ನಾನು ಹೇಳ್ತೀನಿ, ಖಂಡಿತ ನಿಮ್ಗೆ ಹೇಳೇ ಹೇಳ್ತೀನಿ, ನಿಮ್ಗೆ ಹೇಳದೇ ಇರ್ತೀನ, ಆ ಥರ ಏನೂ ಇಲ್ಲ ಅಂತ ನಾನು ಜೋರಾಗಿ ನಕ್ಬಿಟ್ಟೆ. ಹೌದಾ ಹೌದಾ, ಅವ್ರು ನಂಬ್ತಾನೆ ಇರಲಿಲ್ಲ, ಮೂರ್ನಾಲ್ಕು ಸರಿ ಹೇಳಿದ್ರು ನಂಬಲಿಲ್ಲ. ಆಮೇಲೆ ಹೇಳಿದೆ, ಇಲ್ಲ ನಾನು ನಿಜವಾಗ್ಲೂ ನನಗೆ ಈಗ ಸದ್ಯಕ್ಕಂತೂ ಪೇಮೆಂಟ್ ಬರ್ತಾಯಿಲ್ಲ, ಬರ್ಬೋದು, ಬರುತ್ತೆ ಅಂದ್ಕೊಂಡಿದ್ದೀನಿ. ಹೌದಾ ಒಳ್ಳೇದಾಗಲಿ, ಹೌದಾ ಬರಲಿ ಬರಲಿ, ನಮಗೆಲ್ಲ ಮತ್ತೆ ಪಾರ್ಟಿ ಕೊಟ್ಟರೆ ಹಾಗೆ ಅಂತೆಲ್ಲ ತಮಾಷೆ ಮಾಡಿದ್ರು. ಇಲ್ಲ ನನಗೆ ಸದ್ಯಕ್ಕಂತೂ ಪೇಮೆಂಟ್ ಬರ್ತಾಯಿಲ್ಲ, ನನಗೆ YouTube ಕಡೆಯಿಂದ ಇನ್ನೂ ತನಕ ನಂದು ಹಂಡ್ರೆಡ್ ಡಾಲರ್ ಕಂಪ್ಲೀಟಾಗಿ ನಂಗೆ ಪೇಮೆಂಟ್ ಬರ್ತಿಲ್ಲ. ನಾನು ಅದನ್ನು ಇವತ್ತು ಓಪನ್ನಾಗಿ ಹೇಳ್ತಾ ಇದ್ದೀನಿ. ಹಾಂ, ಒಂದು ಬರುತ್ತೆ ಇನ್ಯಾವಾಗಲೋ, ಇನ್ನೊಂದು ಸ್ವಲ್ಪ ದಿವಸ ಅಥವಾ ಇನ್ನೊಂದು ಸ್ವಲ್ಪ ದಿನ ಆದರೂ ಆಗ್ಬೋದು, ಸ್ವಲ್ಪ ತಿಂಗಳಾದರೂ ಆಗ್ಬೋದು, ಒಟ್ಟು ಬರುತ್ತೆ ಅಂತ ಒಂದು ಹೋಪ್ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಬಂದೇ ಬರುತ್ತೆ, ವೀಡಿಯೋ ಹಾಕ್ತೀನಿ ಅಂದಾಗ ನನಗೆ ಡಾಲರ್ ಕೌಂಟ್ ಆಗೇ ಆಗುತ್ತೆ. ಮೊನಿಟೈಸ್ ಆದಮೇಲೆ ಒಂದು ವರ್ಷ ಆಗ್ಬೋದು, ಎರಡು ವರ್ಷ ಆಗ್ಬೋದು, ಹತ್ತು ವರ್ಷನೂ ಆಗ್ಬೋದು. ನಾವು ವೀಡಿಯೋ ಹಾಕೋದ್ರಲ್ಲಿರುತ್ತೆ ಅಲ್ವಾ. ವೀಡಿಯೋ ನಂದು ಚೆನ್ನಾಗಿ ಓಡ್ತಾ, ಅಟ್ಲೀಸ್ಟ್ ವೈರಲ್ ಏನಾದರೂ ಆಯಿತು ಅಂದರೆ ಯೂಟ್ಯೂಬ್ ವೈರಲ್ ಮಾಡಿ, ಯೂಟ್ಯೂಬ್ ಏನಾದರೂ ವೈರಲ್ ಮಾಡಿದರೆ ಬೇಗ ಕೌಂಟ್ ಆಗುತ್ತೆ. ಕೆಲವೊಂದು ವೀಡಿಯೋ ವೈರಲ್ ಆಗಿದೆ, ಇಲ್ಲ ಅಂತಿಲ್ಲ. ವೀಡಿಯೋ YouTube thank you. ಈ ಸದ್ಯದಲ್ಲಿ ಬಹಳ ಬೇಜಾರು ಮಾಡ್ಕೋತಿದ್ದೆ, ಯೂಟ್ಯೂಬಲ್ಲಿ ಒಂದು ಒಂದು ವೀಡಿಯೋ ವೈರಲ್ ಆಗ್ತಾಯಿಲ್ಲ ಅಂತ. ಕೆಲವೊಂದು ವೀಡಿಯೋ ವೈರಲ್ ಆಯಿತು, ಅದಾದಮೇಲೆ ಈಗ ಮತ್ತೆ ವೈರಲ್ ಮಾಡಿಸಿ ಯೂಟ್ಯೂಬ್ ಬೇಗ ಬೇಗ ನಾನು ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಮಾಡಿಸಿ ಅಂತ ನಾನು ಹೇಳ್ತೀನಿ ಯೂಟ್ಯೂಬ್ಗೆ. ತುಂಬ ದಿವಸದಿಂದ, ಒಂದೂವರೆ ವರ್ಷದಿಂದ ಕಾಯ್ತಾ ಇದ್ದೀನಿ ಡಾಲರ್ ಕಂಪ್ಲೀಟ್ ಮಾಡ್ಕೋಬೇಕು ಅಂತ, ಯಾವಾಗ ಆಗುತ್ತೆ ಗೊತ್ತಿಲ್ಲ. ಸೊ ನಾನು ಇವತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ಒಂದು ನಂದು ಈ ಇವತ್ತಿನ ವೀಡಿಯೋ ಏನಾಗಿತ್ತು ಅಂದರೆ, ನನ್ನ ಪೇಮೆಂಟ್ ಬರ್ತಾ ಇದೆಯಾ ನನ್ನ ಯೂಟ್ಯೂಬ್ ಕಡೆಯಿಂದ, ನಾನು ಅರ್ನ್ ಮಾಡ್ತಾ ಇದ್ದೀನ ಅಂತ ಆಗಿತ್ತು. ಅದೇ ಬರ್ತಾ ಇಲ್ಲ ಅಂತ ಕನ್ಫರ್ಮ್ ಆಯ್ತಲ್ವ. ಸೊ ಈ ನೀವು ಯೂಟ್ಯೂಬ್ ಯಾರಾದರೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರೆ ಅಂದರೆ ಖಂಡಿತ ನೀವು ಮಾಡಿ ಬಿಡಬೇಡಿ. ಒಂದು ಬಾರಿ ಸ್ಟಾರ್ಟ್ ಮಾಡಿದರೆ ವೀಡಿಯೋ ಹಾಕ್ತಾಯಿರಿ, ಇದು ಮಾಡಬೇಡಿ. ಅಂದರೆ ಏನು ಅಯ್ಯೋ ಆಗಲ್ಲ ನನ್ನ ಹತ್ರ ಅಂತ ನಿರಾಶರಾಗಿ ಬಿಟ್ಬಿಡಬೇಡಿ. ವೀಡಿಯೋ ಹಾಕ್ತಾ ಹೋಗಿ, ಒಂದಲ್ಲ ಒಂದಿನ ವೀಡಿಯೋ ಸ ನಿಮ್ಮದು ವೈರಲ್ ಆಗ್ಬೋದು, ಸಕ್ಸಸ್ ಆಗ್ಬೋದು. ಚಾನಲ್ ಬೇಗ ಬೇಗ, ಎಲ್ಲರದ್ದು ಒಂದೇ ಥರ ಇರಲ್ಲ, ಬೇಗ ಸಕ್ಸಸ್ ಆಗುತ್ತೆ. ಬೇಗ ನಾವು ಒಂದು ಹೋಪ್ ಇಟ್ಕೊಳ್ಳೋಣ, ಪಾಸಿಟಿವ್ ಆಗಿ ಇಟ್ಕೊಂಡು ವೀಡಿಯೋ ಹಾಕ್ತಾ ಇರೋಣ. ಮತ್ತು ನನ್ನ ವೀಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳಿ, ನನಗೆ ಬೇಗ ಪೇಮೆಂಟ್ ಬರಲಿ, ಹಂಡ್ರೆಡ್ ಡಾಲರ್ ಆಗಲಿ ಅಂತ ಎಲ್ಲರೂ ಹೇಳಿ ಪ್ಲೀಸ್ ಕಾಮೆಂಟಲ್ಲಿ. ಆಮೇಲೆ ನಿಮಗೂ ಎಲ್ರಿಗೂ ಚೆನ್ನಾಗಾಗಲಿ, ನಿಮಗೂ ಹೀಗೆ ಬೇಗ ಬೇಗ ಮೊನಿಟೈಸ್ ಆಗಿಲ್ಲ ಅಂದರೆ ಮೊನಿಟೈಸ್ ಮಾಡ್ಕೊಳ್ಳಿ, ಬೇಗ ಬೇಗ ಆಗಲಿ, ಬೇಗ ಬೇಗ ನಿಮ್ಮದು ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆಗಲಿ ಅಂತ ನಾನು ಎಲ್ರಿಗೂ ಹಾರೈಸ್ತೀನಿ, ದೇವ್ರ ಹತ್ರ ಬೇಡ್ಕೊತೀನಿ. ಯೂಟ್ಯೂಬ್ ಬೇಗ ಎಲ್ಲರನ್ನೂ ಚೆನ್ನಾಗಿ ಯೂಟ್ಯೂಬ್ ಇದು ಮಾಡಿಸಿ, ವೈರಲ್ ಮಾಡಿಸಿ, ಬೇಗ ಬೇಗ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಮಾಡಿಸಿ, ಮೊನಿಟೈಸ್ ಮಾಡಿಸಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ.
Thank you friends, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಬಾಯ್ ಬಾಯ್, thank you.